ಹತ್ರಕ್ಕೆ ಬರ್ಬೇಕು, ಎಳೆ ಬದನೆಕಾಯಿ ಹತ್ರಕ್ಕೆ ಹಿಡಿದ್ರೆ ಫ್ರೆಶ್ ಆಗಿ ಚೆನ್ನಾಗಿ ಕಾಣಿಸ್ತವೆ. ನಲ್ವತ್ತು ರೂಪಾಯಿ ಕೆ ಜಿನಾ? ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ. ಇಪ್ಪತ್ತು ರೂಪಾಯಿಗೆ ಅರ್ಧ ಕೆ ಜಿ, ಇಪ್ಪತ್ತು ರೂಪಾಯಿಗೆ ಅರ್ಧ ಕೆ ಜಿ ಬದನೆಕಾಯಿ.
ಇನ್ನೂ ಇನ್ನೂ ನೋಡಿ, ಇನ್ನೂ ನೋಡಿ. ಅಲ್ಲಿ ಇನ್ನೊಂದು ಐತೆ.
ಬದನೆಕಾಯಿ ಇಪ್ಪತ್ತು ರೂಪಾಯಿ. ಇದು ಆಲೂಗೆಡ್ಡೆ
ಆಲೂಗಡ್ಡೆ ನಲ್ವತ್ತು ರೂಪಾಯಿ ಕೆ ಜಿ.
ನಲ್ವತ್ತು ರೂಪಾಯಿ ಕೆ ಜಿ ಆಲೂಗೆಡ್ಡೆ, ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ ಆಲೂಗೆಡ್ಡೆ.
ಅರ್ಧ ಕೆ ಜಿ. ಹ್ಞೂ.
ಆಮೇಲೆ ಹುಳ್ಳಿಕಾಯಿ
ಹುರುಳಿಕಾಯಿ ಅರವತ್ತು ರೂಪಾಯಿ ಕೆ ಜಿ.
ಅರವತ್ತು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿ ಕಾಲು ಕೆ ಜಿ,
ಹ್ಞೂ, ಏನು ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ ಕಾಲು ಕೆ ಜಿ. ಇವು ಮೂಲಂಗಿ
ಮೂಲಂಗಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಕೆ ಜಿನಾ? ಹಾಂ, ನಲ್ವತ್ತು ರೂಪಾಯಿ ಕೆ ಜಿ, ನಲ್ವತ್ತು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿಗೆ ಅರ್ಧ ಕೆ ಜಿ.
ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ.
ಕ್ಯಾರೆಟು
ಕ್ಯಾರೆಟ್ ಅರವತ್ತು ರೂಪಾಯಿ ಕೆ ಜಿ.
ಅರವತ್ತು ರೂಪಾಯಿ ಕೆ ಜಿ, ಮೂವತ್ತು ರೂಪಾಯಿಗೆ ಅರ್ಧ ಕೆ ಜಿ ಅಲ್ವಾ?
ಹ್ಞೂ ಹ್ಞೂ ಹೀರೆಕಾಯಿ ಹದಿನೈದು ರೂಪಾಯಿ, ಹದಿನೈದು ಇಪ್ಪತ್ತು ರೂಪಾಯಿ.
ಮೂವತ್ತು ರೂಪಾಯಿ ಅರ್ಧ ಕೆ ಜಿ. ಹೀರೆಕಾಯಿ ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ, ನಲ್ವತ್ತು ರೂಪಾಯಿ ಕೆ ಜಿ.
ಹ್ಞೂ, ಈಗ ಈಗ ಜಾಸ್ತಿ ಐತೆ, ಆರುನೂರೈವತ್ತು ಗ್ರಾಮ್.
ಆರುನೂರು ಐವತ್ತು ಗ್ರಾಮ್ ಐತೆ, ಇಪ್ಪತ್ತು ರೂಪಾಯಿ ಮೇಲೆ.
ಆರು ಐತೆ, ಇಪ್ಪತ್ತು ರೂಪಾಯಿ.
ಇವು ಮೂವತ್ತು ರೂಪಾಯಿಗೆ ನಾಲ್ಕು ಸೌತೆಕಾಯಿ.
ಹ್ಞೂ.
ಈ ಪಡವಲಕಾಯಿ ಇಬ ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಕೆ ಜಿ.
ಇಪ್ಪತ್ತು ಪಡವಲಕಾಯಿ ಇಪ್ಪತ್ತು ರೂಪಾಯಿ. ಹ್ಞೂ ಹ್ಞೂ.
ಇದು ಬೀಟ್ರೋಟು
ಬೀಟ್ರೋಟು ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಕೆ ಅರ್ಧ ಕೆ ಜಿ, ನಲ ಅರವತ್ತು ರೂಪಾಯಿ ಕೆ ಜಿ, ಮೂವತ್ತು ರೂಪಾಯಿ.
ಅರ್ಧ ಕೆ ಜಿ.
ಆಮೇಲೆ ಎಲ್ಲ ತರಕಾರಿ ತಂದಿದ್ದೀವಿ. ಸೊಪ್ಪು ಅರವತ್ತು ರೂಪಾಯಿ ಸೊಪ್ಪು ತಗೊಂಡಿದ್ದೀನಿ ಮನೆ ಹತ್ರನ. ಚಕ್ಕೊಂದು ಇದು ಪಾಲ ಎಂಥದ್ದು ಹುಳಿ ಸೊಪ್ಪು, ಹುಳಿ ಸೊಪ್ಪು ಅಂದರೆ ಉಳ್ಬಸ್ಲಿ ಸೊಪ್ಪು ಹತ್ತು ರೂಪಾಯಿ, ಚಕ್ಕೊಂತ ಸೊಪ್ಪು ಹತ್ತು ರೂಪಾಯಿ, ಪಾಲಕ್ ಸೊಪ್ಪು ಹತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ ದೊಡ್ಡ ಕಟ್ಟು. ಕೊತ್ತಂಬರಿ ಸೊಪ್ಪು ಅದು ಹದಿನೈದು ರೂಪಾಯಿ. ಎಲ್ಲ ಬಿಡಿಸಿಟ್ಟಿದ್ದೀನಿ. ರೂಪಾಯಿ ಒಂದು ಕಟ್ಟು ಎಲ್ಲ ಬಿಡಿಸಿ ಬಾಕ್ಸ್ಗೆ ಹಾಕಿ ಇಕ್ಕಿದ್ದೀನಿ ಫ್ರಿಡ್ಜಲ್ಲಿ. ಎಲ್ಲ ಇಷ್ಟೆಲ್ಲ ತರಕಾರಿ ತಂದಿದ್ದೀವಿ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀವಿ. ತರಕಾರಿ ಎಲ್ಲ ಶೇರ್ ಮಾಡಿದ್ದೀವಿ, ಸೊಪ್ಪು ತರಕಾರಿ ಎಲ್ಲ. ಟೊಮೊಟೊ ಹತ್ತು ರೂಪಾಯಿ ಕೆ ಜಿ, ಮನೇಲಿತ್ತು ಟೊಮೊಟೊ, ಇದಕ್ಕೆ ತಂದಿಲ್ಲ ಟೊಮೊಟೊನ. ಹತ್ತು ರೂಪಾಯಿ ಕೆ ಜಿ ಟೊಮೊಟೊ. ಸರಿ, ತರಕಾರಿ ಎಲ್ಲ ಶೇರ್ ಮಾಡಿದ್ದೀವಿ. ಸರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾವು ಮತ್ತೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ, ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಅದಕ್ಕೋಸ್ಕರ ನಮ್ಮ ವಿಡಿಯೋ ನೋಡಿಬಿಟ್ಟು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ. ತರಕಾರಿ ರೇಟ್ ಎಲ್ಲ ಗೊತ್ತಾಗುತ್ತೆ. ನೀವು ಮಾರ್ಕೆಟ್ಗೆ ಹೋದರೆ, ಮನೆ ಹತ್ರ ಬಂದರೆ ಬಾಯಿಗೆ ಬಂದಂಗೆ ಹೇಳ್ತಿರ್ತಾರೆ ಜಾಸ್ತಿ ತರಕಾರಿ ರೇಟು ಎಲ್ಲ ತಿಳ್ಕೊಂಡಿದ್ರೆ ಒಳ್ಳೆಯದು. ಅದಕ್ಕೋಸ್ಕರ ಎಲ್ಲ ನೋಡಿಬಿಟ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. Thank you.